ಎಲ್ರಿಗೂ ಪ್ರೀತಿಯ ನಮಸ್ತೆ. ನಾನು ಮಾನಸಿ ಸುಧೀರ್ ಮಾತಾಡ್ತಾ ಇರೋದು. ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭ ಬಹಳ ಸಂತೋಷದ ಸುದ್ದಿ ನನ್ನ ಕಿವಿಗೆ ಬಿದ್ದಿದೆ. ಕಾಂತಾರಕ್ಕೆ 2 ರಾಷ್ಟ್ರೀಯ ಪ್ರಶಸ್ತಿಗಳು, ಅತ್ಯುತ್ತಮ ಮನೋರಂಜನಾ ಪ್ರಶಸ್ತಿ ಮತ್ತು ರಿಷಬ್ ಸರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ. ನಮಗೆ ಪ್ರಶಸ್ತಿ ಬಂದಷ್ಟು ನನಗೆ ಖುಷಿ ಆಗ್ತಿದೆ, ಯಾಕಂದರೆ ಕಾಂತಾರದಲ್ಲಿ ನಾನು ಕೂಡ ಭಾಗಿಯಾಗಿದ್ದ ಕಾರಣ. ಈ ಸಂದರ್ಭದಲ್ಲಿ ಕಾಂತಾರ ಚಿತ್ರತಂಡಕ್ಕೆ, ಹೊಂಬಾಳೆಗೆ, ಅದರ ಹಿಂದೆ ಕೆಲಸ ಮಾಡಿದ ಪ್ರತಿಯೊಬ್ಬರಿಗೂ ವಿಶೇಷ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈ ಪ್ರಶಸ್ತಿ ಬಂದಿದೆ ಅಂತ ನನಗೆ ಗೊತ್ತಾದ ಕೂಡಲೇ ಫಸ್ಟ್ ಕಣ್ಣು ಮುಚ್ಚಿದಾಗ ಕಂಡದ್ದು ಕಾಂತಾರದ ಶೂಟಿಂಗ್ನ ಟೈಮ್ನಲ್ಲಿ ಸುಮಾರು 40 ದಿನ ಆ ಸೆಟ್ನಲ್ಲಿದ್ದೆ ನಾನು. ಆ ಎಲ್ಲ ಅನುಭವಗಳು, ಆ ಎಲ್ಲ ನೆನಪುಗಳು ನನ್ನ ಕಣ್ಮುಂದೆ ಹೀಗೆ ಪಾಸಾಗಿ ಹೋಯಿತು. ನಾನು ಫಸ್ಟ್ ಶಾಟ್ ಯಾವ್ದು ಮಾಡಿದ್ದೆ, ಯಾವ್ದ್ಯಾವ್ದಕ್ಕೆ ಹೆದರಿದ್ದೆ, ಯಾವ್ದ್ಯಾವ್ದಕ್ಕೆ ಹಿಂದೆ ಅಷ್ಟು ರಿಹರ್ಸಲ್ಗಳಾಗಿತ್ತು, ರಿಷಬ್ ಸರ್ ಯಾವ್ದ್ಯಾವ್ದಕ್ಕೆ ಅಪ್ರಿಷಿಯೇಟ್ ಮಾಡಿದರು, ಎಲ್ಲವೂ ಕೂಡ ನೆನಪಾಗ್ತಾ ಹೋಗ್ತಾ ತುಂಬ ಖುಷಿ ಆಗ್ತಾ ಬಂತು. ಕಾಂತಾರದ ಆಲ್ರೆಡಿ ವಾಟ್ಸಪ್ ಗ್ರೂಪ್ಗಳಲ್ಲೂ ನೋಡ್ತಾ ಇದ್ದೆ. ಈ ಸಂತೋಷ ಸಡಗರವನ್ನು ಹಂಚ್ಕೊಳ್ಳಿಕ್ಕೆ ಎಲ್ಲ ಇಡೀ ಟೀಮ್ನವರು ಪುನಃ ಒಟ್ಟು ಸೇರ್ತಾರಾ ಅಂತ ನಿರೀಕ್ಷೆಯಲ್ಲಿ ಕಾಯ್ತಾ ಇದ್ದೇನೆ. ಈ ಪ್ರಶಸ್ತಿ ಲಭಿಸಿದ್ದು ರಿಷಬ್ ಸರ ಶ್ರಮಕ್ಕೆ ಅಂತ ನಾನು ನಂಬಿದ್ದೇನೆ. ಶ್ರಮಕ್ಕೆ ಸಿಕ್ಕ ಪ್ರತಿಫಲ ಅಂತ ಹೇಳ್ಬೋದು.
ರಿಷಬ್ ಸರ್ ವರ್ಕ್ ಹೇಗಿರುತ್ತೆ, ಆ್ಯಕ್ಟಿಂಗ್ ಅಥವಾ ಡೈರೆಕ್ಟಿಂಗ್?
ಒಬ್ಬ ನಟನಿಗೆ ಸಂಪೂರ್ಣವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡು ನಟಿಸುವಂಥದ್ದೇ ಚಾಲೆಂಜಿಂಗ್. ಅದರಲ್ಲಿ ರಿಷಬ್ ಸರ್ 2 ಚಾಲೆಂಜಿಂಗ್ ರೋಲನ್ನು ಮಾಡಿದ್ದಾರೆ ಕಾಂತಾರದಲ್ಲಿ. ನಿರ್ದೇಶನವೂ ಅವರೇ, ನಟನೆ ಕೂಡ ಅವರೇ. ಹಾಗಿರುವಾಗ ಎಷ್ಟು ಮೆಂಟಲ್ ಸ್ಟ್ರೈನ್ ಇರ್ಬೋದು, ಅದನ್ನು ತುಂಬ ಬ್ಯಾಲೆನ್ಸ್ಡಾಗಿ ಅವರು ನಿಭಾಯಿಸ್ತಾ ಪ್ರತಿ ಸೀನನ್ನು ಅವರು ಪ್ರತಿ ಸೀನಿನ ಯಾವ ವಿಷಯದಲ್ಲೂ ಅವ್ರು ಕಾಂಪ್ರಮೈಸೇ ಆಗ್ತಿರ್ಲಿಲ್ಲ. ಅದು ಇವತ್ತಿಗೂ ನೆನಪಿದೆ ನನಗೆ. ಆಯಾಯ ದಿನ ಅವ್ರು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರು ಅದು ಇನ್ ಕೇಸ್ ಆಗದೇ ಇರ್ತಿದ್ದಾದಾಗ ಅವರ ಪ್ಲ್ಯಾನ್ಗಳನ್ನು ಹೇಗೆ ಅವರು ಕ್ವಿಕ್ಕಾಗಿ ಬದಲಿಸಿಕೊಂಡು ಆ ಸೀನಿಗೆ ಬೇಕಾದ ವಿಷಯಗಳನ್ನೆಲ್ಲ ಒಟ್ಟು ಮಾಡಿಕೊಂಡು ಮತ್ತೆ ಪುನಃ ರೀಶೆಡ್ಯೂಲ್ ಮಾಡಿಕೊಂಡು ಅದು ಹೇಗೆ ಶೂಟಿಂಗ್ ಮಾಡ್ತಿದ್ರು ಅನ್ನೋದೆಲ್ಲ ನೆನಪಾಗ್ತಾ ಇದೆ. ಎಸ್ಪೆಷಲಿ ಆ ಕ್ಲೈಮ್ಯಾಕ್ಸ್ ಸೀನು, ನೀವು 20 ನಿಮಿಷ ಏನು ಥಿಯೇಟ್ರಲ್ಲಿ ನೋಡಿ ವಾವ್ ಅಂದಿದ್ದೀರೋ ಅದನ್ನೆಲ್ಲ ನಾನು ಕಣ್ಣಾರೆ ಶೂಟಿಂಗ್ ಆಗ್ತಾ ಇರುವಾಗ ನೋಡಿದವಳು. ತುಂಬ ವ್ಯತ್ಯಾಸ ಇದೆ, ಅಂದರೆ ನಾವು ಹೀಗೆ ಶೂಟಿಂಗ್ ನೋಡೋದಕ್ಕೂ ಕೂಡ, ನಾವು ಥಿಯೇಟ್ರಲ್ಲಿ ನೋಡೋದಕ್ಕೂ ಕೂಡ ಅದೆಲ್ಲವೂ ನೆನಪಾಗ್ತಾ ರಿಷಬ್ ಸರ ಶ್ರಮ ಖಂಡಿತ ಅದಕ್ಕೆ ಸಂದ ಒಂದು ಪ್ರತಿಫಲ ಅಂತ ಹೇಳ್ಬೋದು.